ಚೆನ್ನಾಗಿದೆ, ನೋಡ್ಬೋದು.
ಮೇಡಮ್ ಹೇಗಿದೆ?
ಚೆನ್ನಾಗಿದೆ,
ಹೇಗಿದೆ?
ಸೂಪರ್ ಆಗಿದೆ ಮೂವಿ.
ಏನ್ ಹೇಳ್ಬೇಕು?
ಹೇಗಿದೆ ಮೂವಿ?
ಬಾ ಚೆನ್ನಾಗಿದೆ, ಬಾ ಚೆನ್ನಾಗಿ ಫೈಟ್ ಮಾತ್ರ.
ಆಕ್ಟಿಂಗ್ ಹೆಂಗಿದೆ?
ಎಲ್ಲ ರಿಯಲ್ ಆಗಿದೆ. Film super.
Sir ಹೇಗಿದೆ ಮೂವಿ? ಹೇಗಿದೆ ಸರ್?
ಸೂಪರ್.
ಮೇಡಮ್ ಹೇಗಿದೆ ಮೂವಿ? ಸರ್ ಹೇಗಿದೆ?
ತುಂಬಾ ಚೆನ್ನಾಗಿದೆ.
ಹೇಗಿದೆ ಮೂವಿ? ಸರ್ ಹೇಗಿದೆ?
ಚೆನ್ನಾಗಿದೆ ಫಿಲಮ್.
ಯಾರ ಆಕ್ಟಿಂಗ್ ಇಷ್ಟ ಆಯ್ತು?
ಧನಂಜಯ್ ಅವರು.
ಸರ್ ಹೇಗಿದೆ?
ಸೂಪರ್ ಸೂಪರ್ ಆಗಿದೆ.
ಸರ್ ಹೇಗಿದೆ? ಮೇಡಮ್ ಹೇಗಿದೆ ಮೂವಿ?
ಚೆನ್ನಾಗಿದೆ.
ಸರ್ ಹೇಗಿದೆ?
ಚೆನ್ನಾಗಿದೆ.
ಹೇಗಿದೆ?
ಸೂಪರ್ ಫಿಲಮ್ ಚೆನ್ನಾಗಿದೆ. ಮತ್ ಒಂದ್ಸಲ ಮಧ್ಯಕ್ಕೆ ದುನಿಯಾ ವಿಜಯ್ ಅವರು ಬರ್ತಾರೆ. ತುಂಬಾ ಚೆನ್ನಾಗಿದೆ ಫಿಲಮ್.
Okay sir, sir ಹೇಗಿದೆ ಮೂವಿ?
ಮೂವಿ ಸೂಪರ್ ಆಗಿದೆ.
ಅಲ್ಲಿ ದುನಿಯಾ ವಿಜಯ್ ಅವ್ರದ್ದು ಇದಿದೆ.
ಆಕ್ಟಿಂಗ್ ಸೂಪರ್ ಆಗಿದೆ. ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಮೇಡಮ್ ಹೇಗಿದೆ ಮೂವಿ?
ಗುಡ್.
ಹೇಗಿದೆ ಸರ್?
ಚೆನ್ನಾಗಿದೆ, ಚೆನ್ನಾಗಿದೆ. ಎಂಡ್ ತನಕನೂ ಚೆನ್ನಾಗಿದೆ.
ಸರ್ ಹೇಗಿದೆ?
ಸರ್ ಸಾಲಿಡ್ ಆಗಿದೆ ಮಾತ್ರ.
ಯಾರ ಆಕ್ಟಿಂಗ್ ಇಷ್ಟ ಆಯ್ತು?
ಸರ್ ಇವ್ರದ್ದು ಧನಂಜಯನು ಮತ್ತೆ ಎಲ್ಲರೂ ಚೆನ್ನಾಗಿದೆ ಸರ್.
ಹೀರೋ ಇಷ್ಟ ಆದ್ರೆ ವಿಲನ್ ಇಷ್ಟ?
ಸರ್ ಹೀರೋ ವಿಲನ್ ಪ್ರತಿಯೊಬ್ರು ಸೂಪರ್ ಸರ್. ಸಾಲಿಡ್ ಸರ್, ಸಖತ್ ಸಖತ್ ಸರ್. ನೋಡ್ಬಾ ಸರ್, ಎಲ್ಲೂ ಬೋರಾಗಲ್ಲ ಮಾತ್ರ.
ಹೇಗಿದೆ ಸರ್?
ಚೆನ್ನಾಗಿದೆ, ನೋಡ್ಬೋದು.
ಹೇಗಿದೆ ಸ್ಟೋರಿ ಎಲ್ಲ ಹೇಗಿದೆ?
ಚೆನ್ನಾಗಿತ್ತು. ಚೆನ್ನಾಗಿದೆ.
ಸರ್ ಯಾರ ಆಕ್ಟಿಂಗ್ ಇಷ್ಟ ಆಯ್ತು?
ಸೂಪರ್ ಇದೆ ರೀ. ನಾನು film producer, Blank movie producer. ತುಂಬಾ ಬ್ಯೂಟಿಫುಲ್ ಆಗಿದೆ ಮೂವಿ.
ಬ್ಲಾಂಕ್ ಕೃಷಿ ತಾಪಂಡ.
ಹಾ, ನಮ್ಮ ಮೈಸೆಲ್ಫ್ is producer Prasanna ಅಂತ ಹೇಳಿ. ತುಂಬಾ ಚೆನ್ನಾಗಿದೆ ಮೂವಿ. ತುಂಬಾ ಆಕ್ಟಿಂಗ್
ಸಾಕರ್ ಅವರ ಆಕ್ಟಿಂಗ್ ಬಗ್ಗೆ?
ಎಲ್ಲರದ್ದು ಆಕ್ಟಿಂಗ್ ತುಂಬಾ ಚೆನ್ನಾಗಿದೆ. ಎಲ್ಲರದ್ದು ಆಕ್ಟಿಂಗ್
ಸ್ಟೋರಿ ಎಲ್ಲ ಏನನ್ಸ್ತು? ಸೂಪರ್ ಆಗಿದೆ ಸರ್. ಏನನ್ಸ್ತು ಮೂವಿ?
ತುಂಬ ಚೆನ್ನಾಗಿದೆ ಸರ್ ಮೂವಿ. ಒಂದು ಒಳ್ಳೆ ಸದಭಿರುಚಿ ಚಿತ್ರವನ್ನು ಕೊಟ್ಟಿದ್ದಾರೆ. ಅಂದರೆ ಇತ್ತೀಚಿನ ದಿನಗಳಲ್ಲಿ ಒಂದು ಒಳ್ಳೆ ಸಿನಿಮಾಗಳನ್ನು ಫ್ಯಾಮಿಲಿ ಜೊತೆ ಕೂತ್ ನೋಡಬೇಕು ಅನ್ನುವಂಥ ಒಂದು ಸಿನಿಮಾ. ಖುಷಿ ಆಯಿತು. ನನ್ನ ಮಗನೂ ಕರ್ಕೊಂಬಂದಿದ್ದೆ, ಅವನು ಕೂಡ ನೋಡ್ದ. ಆಮೇಲೆ ಡಾಲಿ ಅವ್ರು ಬಿಡಿ, ಅವರು ಯಾವ ಪಾತ್ರವನ್ನು ಕೊಟ್ಟರೂ ಕೂಡ ನಿಭಾಯಿಸಬಲ್ಲ ಅಂತ ವರ್ಸಟೈಲ್ ಆಕ್ಟರ್ ಕನ್ನಡಕ್ಕೆ. ಮುಂದಿನ ದಿನಗಳಲ್ಲಿ ಅವ್ರು ಬೇರೆ ಲೆವೆಲ್ಗೆ ಹೋಗ್ತಾರೆ ಅನ್ನೋಂಥದ್ದು ನನಗಂತೂ ಭರವಸೆ ಇದೆ. ಯಾಕಂದರೆ ಕನ್ನಡಕ್ಕೆ ಆ ಥರದ್ದು ನಟ ಬೇಕು, ಎಲ್ಲ ಪಾತ್ರಗಳು ನಿಭಾಯಿಸಬಲ್ಲ ಅಂತ ದಿಂದಾಕ್ಬಿಟ್ಟಿದ್ದಾರೆ ಇಡೀ ಸಿನಿಮಾ. ಆಮೇಲೆ ರಮೇಶ್ ಇಂದ್ರ ಅವರು ಸಖತ್ ಇಷ್ಟ ಆಗ್ತಾರೆ. ತುಂಬ ಒಳ್ಳೆ ಸಿನಿಮಾ ಕೊಟ್ಟಿದ್ದಾರೆ. ಹಂಗಾಗಿ ಪರಮ್ ಸರ್ಗೆ thanks ಹೇಳ್ತೀನಿ.
ಸರ್ ಮೇಲ್ ಆರ್ಟಿಸ್ಟ್ ಬಗ್ಗೆ ಎಲ್ಲಾರು ಹೊಗಳ್ತಿದ್ದಾರೆ. ಹೀರೋಯಿನ್ ಮೋಕ್ಷ ಕುಶಾಲ್ ಅವರು
ಅವ್ರು ಚೆನ್ನಾಗಿದ್ದಾರೆ. ಅವ್ರು ಚಂದ ಅಂದ್ರೆ ಏನು ಪಾತ್ರವನ್ನ ನೀಟಾಗಿ ನಿಭಾಯಿಸಿದ್ದಾರೆ. ತುಂಬಾ ಲವಲವಿಕೆ ಕಾಣಿಸುತ್ತೆ ಅವ್ರ ಪಾತ್ರ ನಿಭಾಯಿಸೋದ್ರಲ್ಲಿ, ಅವ್ರ ಕ್ಯಾರೆಕ್ಟರ್ ಹಿಡಿದಿರೋದ್ರಲ್ಲಿ. ಎಲ್ಲರ ಹತ್ರನೂ ಕೂಡ ಪರಮ್ ಸರ್ ದುಡಿಸಿದ್ದಾರೆ. ಪಾತ್ರ ಪಾತ್ರವಾಗಿ ಕಾಣುತ್ತೆ. ಡಾಲಿ ಅವರು ಡಾಲಿಯಾಗಿ ಕಾಣಲ್ಲ, ಅಲ್ಲಿ ಏನು ಇದರ ಆ ಪಾತ್ರವಾಗಿ ಕಾಣ್ತಾರೆ. ಹಂಗಾಗಿ ಡೈರೆಕ್ಟ್ರು ಅದನ್ನ ದುಡಿಸ್ಕೊಂಡಿದ್ದಾರೆ, ಖುಷಿ ಆಯ್ತು.
ದುನಿಯಾ ವಿಜಯ್ ಅವರು ತಂದೆ ಕ್ಯಾರೆಕ್ಟರ್.
ಅದು ಬಹಳ ಒಂಥರ ಖುಷಿ ಅಂತ, ಒಂದು ಸಡನ್ ಒಂದು ಸರ್ಪ್ರೈಸ್ ಅದು. ದುನಿಯಾ ವಿಜಯ್ ಸರ್ ಆ ಪಾತ್ರ ಮಾಡ್ಲಿಕ್ಕೆ ಬಂದಿದ್ದಾರೆ ಅನ್ನುವಂಥದ್ದು ಒಂದು. ಆಮೇಲೆ ತುಂಬಾ ಚೆನ್ನಾಗಿ ಅನ್ಸುತ್ತೆ, ಇಮಿಡಿಯೇಟ್ ಕನೆಕ್ಟ್ ಆಗ್ತಾರೆ. ಆ ಒಂದು ಮಿಡ್ಲ್ ಕ್ಲಾಸ್ ಇದು ತಲ್ಲಣಗಳು ಅದನ್ನೆಲ್ಲ ಅವನ ಪಾತ್ರದಲ್ಲಿ ಚೆನ್ನಾಗಿ ನಿಭಾಯಿಸಿದ್ದಾರೆ. ಖುಷಿ ಅನಿಸ್ತು ದುನಿಯಾ ವಿಜಯ್ ಸರ್ನ ಈಗ ನೋಡಿ.
ಹೇಗಿದೆ?
ತುಂಬ ಚೆನ್ನಾಗಿದೆ ಮೂವಿ. ಫಸ್ಟ್ ಆಫ್ ಆಲ್ ಈ ಮೂವಿಯ ಡೈರೆಕ್ಟರ್ ಇದಾರಲ್ಲ ಪರಮೇಶ್ವರ್ ಗುಂಡ್ಕಲ್ ಅವರಿಗೆ, ಅವ್ರಿಗೆ ಒಂದು ಹ್ಯಾಟ್ಸ್ ಆಫ್ ಹೇಳಕ್ ಇಷ್ಟಪಡ್ತೀನಿ. ಏನು ಒಂದು ಎಮೋಷನ್ ಆಗಿರ್ಬೋದು, ಒಂದು ಕತೆ ಸುತ್ತಲೂ ಒಬ್ಬ ಮೇನ್ ಲೀಡ್ ಆ್ಯಕ್ಟರ್ನ ಇಟ್ಕೊಂಡು, ಹೊಸೊಬ್ಬ ಆ್ಯಕ್ಟರ್ ಏನಲ್ಲ, ಡಾಲಿ ಅವರು ಎಷ್ಟು ಸಿನಿಮಾ ಮಾಡಿದ್ದಾರೆ, ಎಷ್ಟು ಹಿಟ್ ಆಗಿದೆ ಅವ್ರದ್ದು. ಈ ಥರದೊಂದು ಕತೆ ಮಾಡಬೇಕು ಅನ್ಬೇಕಾದ್ರೆ ಒಂದು ಚಾಲೆಂಜಿಂಗ್ ಆಗಿರುವಂಥದ್ದು. ಮತ್ತು ಬುಕ್ ಮೈ ಶೋನಲ್ಲೂ ನೋಡ್ಬೋದು, ಎಲ್ಲದೂ ಒಂದು ಬ್ಲಡ್ ಲಿಸ್ಟಲ್ಲೇ ಬರುವಂಥ ಫಿಲ್ಮ್ಸ್ ಇರುತ್ತೆ. ಬಟ್ ಕೋಟಿ ಅನ್ನೋದು ತಲೆ ಮೇಲೆ 31 ಲಕ್ಷ ರೂಪಾಯಿ ಬಾಕಿ ಅನ್ನೋದು it's A special one. ಹಾಗಾಗಿ ಸಕ್ಸಸ್ ಆಗತ್ತೆ ಈ ಮೂವಿ ಅಂತ ಹೇಳ್ತೀನಿ.
ದಿನು ಸಾವ್ಕಾರ್ ಅವ್ರದ್ದು ಥಿಯೇಟರ್ ಅಲ್ಲೇ ಅಡ್ಡ ಮಾಡ್ಕೊಂಡಿರ್ತಾರೆ. ಅದೊಂಥರ ಕನ್ನಡ ಇಂಡಸ್ಟ್ರಿ ಒಂಥರ ಡಿಫ್ರೆಂಟ್ ಸೀನ್ಸ್, ಸ್ಕ್ರೀನ್ ಪ್ಲೇ ಎಲ್ಲ.
ಅವ್ರ ಬಗ್ಗೆ ಹೇಳ್ಬೇಕು ಅಂದ್ರೆ is a fantastic actor. Already ಸಪ್ತಸಾಗರದ ಚೆಲ್ಲೆ ನೋಡ್ಬಿಟ್ಟಿದೀವಿ ಅವ್ರ ಬಗ್ಗೆ. ಇನ್ನು ಇದ್ರ ಬಗ್ಗೆ ಜಾಸ್ತಿ ಹೇಳೋದ್ಕಿಂತ ಎಲ್ಲ ಒಂದು ನೋಡಿದ್ರೇನೆ
ಯಾವ್ದಾದ್ರು ಸೀನಲ್ಲಿ ಅಳು ಬರೋ ತರ, ಕಣ್ ತುಂಬ್ಕೊಳ್ಳೋ ತರ ಏನಾರ ಆಯ್ತಾ?
ಎಮೋಷನ್ ಕನೆಕ್ಟ್ ಆಗತ್ತೆ. ನಾನಷ್ಟು ಎಮೋಷನಲ್ಲಿ ಕನೆಕ್ಟ್ ಆಗಿಲ್ಲ ಅಂದ್ರು, ಬಟ್ ನನ್ನ ಸುತ್ತಮುತ್ತಲಿದ್ದ ಜನ ಅಂತೂ ಆಲ್ಮೋಸ್ಟ್ ಅಲ್ಲಿ ಕನೆಕ್ಟ್ ಆಗಿದ್ರು. It's well good.
Thank you.
Thank you.